ಚೆನ್ನೈ ವಿರುದ್ಧ RCB ಪಂಚಪಾಂಡವರು ಅಬ್ಬರಿಸಲೇಬೇಕು. Nudisiriಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಶ್. ಐಪಿಎಲ್ ಸೀಸನ್ ಹದಿನೇಳನೇ ಆವೃತ್ತಿಯ ಆರಂಭಕ್ಕೆ ಇನ್ನೇನು ಕ್ಷಣಗಣನೆ ಆರಂಭವಾಗಿದೆ. ಚೆನ್ನೈನ ಚಪಾಕ್ ಮೈದಾನದಲ್ಲಿ ನಡೆಯುವ ಉದ್ಘಾಟನಾ ಪಂದ್ಯದಲ್ಲಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಮತ್ತು chennaisuperkings ತಂಡಗಳು ಮುಖಾಮುಖಿಯಾಗ್ತಿವೆ. ಬಲಿಷ್ಠ ಚೆನ್ನೈ ತಂಡವನ್ನ ಮಣಿಸಬೇಕಾದ್ರೆ RCB ಪಂಚಪಾಂಡವರು ಇಂದು ಮಾಡಬೇಕಾಗಿರೋದೇನು ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಹೊಸ ಹೆಸರು, ಹೊಸ ಲೋಗೋ, ಹೊಸ ಜೆರ್ಸಿ, ಹೊಸ ಲುಕ್. ಈ ಬಾರಿಯ ಐಪಿಎಲ್ ಸೀಸನ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಖದರ್ ಸಂಪೂರ್ಣವಾಗಿ ಚೇಂಜ್ ಆಗಿದೆ. ಅದರಲ್ಲೂ ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ ಮಂದಾನ ಪಡೆ ಚಾಂಪಿಯನ್ ಆಗಿರುವುದು RCB ತಂಡದ ಜೋಶ್ ಮತ್ತಷ್ಟು ಹೆಚ್ಚಾಗುವಂತೆ ಮಾಡಿದೆ. ಕಳೆದ ಹದಿನಾರು ವರ್ಷಗಳಿಂದ ಮರೀಚಿಕೆಯಾಗಿದ್ದ ಟ್ರೋಫಿಯನ್ನ ಮಂದಾನ ಪಡೆ ಗೆದ್ದು ಬೀಗಿದೆ. ಅಭಿಮಾನಿಗಳ ಕಪ್ ಬರವನ್ನ ನೀಗಿಸಿ ಸಂಭ್ರಮ ಹೆಚ್ಚಾಗುವಂತೆ ಮಾಡಿದೆ. ಮತ್ತೊಂದೆಡೆ RCB ಫ್ರಾಂಚೈಸಿ ಬ್ಯಾಂಗ್ಳೂರ್ ಎನ್ನುವ ಪದವನ್ನ ಬೆಂಗಳೂರು ಎಂದು ಮರುನಾಮಕರಣ ಮಾಡಿ ಕನ್ನಡತನದ ಟಚ್ ನೀಡಿದೆ. ಇದು RCB ಅಭಿಮಾನಿಗಳ ಸಂಭ್ರಮಕ್ಕೆ ಪಾರವೇ ಇರದಂತೆ ಮಾಡಿದೆ. ಹಾಗೆ RCB ತಂಡದ ಮೇಲಿನ ಅಭಿಮಾನ ಕೂಡ ದುಪ್ಪಟ್ಟಾಗಿದೆ. ನಿಜ, ಹೊಸತನದಿಂದ ಕೂಡಿದ RCB ತಂಡ ಐಪಿಎಲ್ ಹದಿನೇಳನೇ ಆವೃತ್ತಿಯ ಉದ್ಘಾಟನಾ ಪಂದ್ಯದಲ್ಲಿ chennaisuperkings ಎದುರು ಕಣಕ್ಕಿಳಿಯುತ್ತಿರುವುದು ಟೂರ್ನಿಯ ಕಿಕ್ ಮತ್ತಷ್ಟು ಹೆಚ್ಚಾಗುವಂತೆ ಮಾಡಿದೆ. ಈ ಬಾರಿ chennaisuperkings ತಂಡವನ್ನ ruturajgaikwad ಮುನ್ನಡೆಸುತ್ತಿದ್ರು ನಾಮಕಾವಸ್ಥೆಗಷ್ಟೇ. ಯಾಕಂದ್ರೆ ಕೃಷ್ಣನಂತೆ ಸಾರಥಿಯಾಗಿ ಮಹೇಂದ್ರ ಸಿಂಗ್ dhoniಯೇ ಚೆನ್ನೈ ತಂಡವನ್ನ ಮುನ್ನಡೆಸಲಿದ್ದಾರೆ. ಐಪಿಎಲ್ ಟೂರ್ನಿಯಲ್ಲಿ ಇದುವರೆಗೂ ಸಿಎಸ್ಕೆ ಮತ್ತು RCB ತಂಡಗಳು ಒಟ್ಟು ಮೂವತ್ತೊಂದು ಬಾರಿ ಮುಖಾಮುಖಿಯಾಗಿವೆ. ಈ ಪೈಕಿ ಚೆನ್ನೈ ಇಪ್ಪತ್ತು ಪಂದ್ಯಗಳನ್ನ ಗೆದ್ದು ಬೀಗಿದ್ರೆ ಹತ್ತು ಬಾರಿ ಮಾತ್ರ RCB ತಂಡ ವಿಜಯಶಾಲಿಯಾಗಿದೆ. ಒಂದು ಪಂದ್ಯ ಫಲಿತಾಂಶವಿಲ್ಲದೆ ಅಂತ್ಯ ಕಂಡಿದೆ.
ಇನ್ನು ಚೆಪಾಕ್ನಲ್ಲಿ RCB ಮತ್ತು ಸಿಎಸ್ಕೆ ತಂಡಗಳು ಎಂಟು ಬಾರಿ ಮುಖಾಮುಖಿಯಾಗಿದ್ದು, ಏಳು ಪಂದ್ಯಗಳಲ್ಲಿ ಸಿಎಸ್ಕೆ ಗೆಲುವು ದಾಖಲಿಸಿದ್ರೆ ಒಂದು ಪಂದ್ಯದಲ್ಲಿ ಮಾತ್ರ RCB ಗೆಲುವು ಕಂಡಿದೆ. ಇಂದಿನ ಪಂದ್ಯದಲ್ಲಿ ಸಿಎಸ್ಕೆ ಬೆಂಗಳೂರು ತಂಡಕ್ಕೆ ಟಫ್ ಫೈಟ್ ನೀಡದೇ ಇರೋದಿಲ್ಲ. ಅದರಲ್ಲೂ ತವರಿನಲ್ಲಿ ಸಿಎಸ್ಕೆ ಆಟಗಾರರು ಕೆರಳಿದ ಮದಗಜಗಳಂತೆ ಎದುರಾಳಿಗಳ ಮೇಲೆ ಮುಗಿಬೀಳುವ ಪ್ರವೃತ್ತಿಯುಳ್ಳವರಾಗಿದ್ದಾರೆ. dhoni ಸಾರಥ್ಯದಲ್ಲಿ ಐದು ಬಾರಿ ಚಾಂಪಿಯನ್ ಆಗಿರುವ ಚೆನ್ನೈ ಯಾವ ಕ್ಷಣದಲ್ಲಿ ಬೇಕಾದರೂ ಪಂದ್ಯವನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳಬಲ್ಲಂತ ಆಟಗಾರರ ದಂಡನ್ನೇ ಹೊಂದಿದೆ. ಹೀಗಾಗಿ ಇಂದು ಚೆಪಾಕ್ನಲ್ಲಿ RCB ತಂಡ ಚೆನ್ನೈ ತಂಡವನ್ನ ಬಗ್ಗು ಬಡಿಯಬೇಕು ಅಂದ್ರೆ ಬೆಂಗಳೂರು ತಂಡದ ಈ ಪಂಚಪಾಂಡವರು ತಮ್ಮ ಭುಜಬಲದ ಪರಾಕ್ರಮವನ್ನ ತೋರಿಸಲೇಬೇಕಿದೆ. ಆ ಪಂಚಪಾಂಡವರು ಯಾರ್ಯಾರು ಅನ್ನೋದನ್ನ ನೋಡೋದಾದ್ರೆ ಮೊದಲಿಗೆ ಕ್ಯಾಪ್ಟನ್ duplessis. ಕಳೆದ ಸೀಸನ್ ಹೊರತುಪಡಿಸಿ ಅದಕ್ಕೂ ಹಿಂದಿನ ಸೀಸನ್ಗಳಲ್ಲಿ duplessis dhoni ನಾಯಕತ್ವದ ಚೆನ್ನೈ ತಂಡದಲ್ಲೇ ಚಾಂಪಿಯನ್ ಆಟಗಾರನಾಗಿ ಮಿಂಚಿದ್ರು. ಸಿಎಸ್ಕೆ ಚಾಂಪಿಯನ್ ಆಗುವಲ್ಲಿ duplessis ಗಣನೀಯವಾದ ಕೊಡುಗೆ ನೀಡಿದ್ದಾರೆ. ಅದರಲ್ಲೂ ಚೆಪಾಕ್ನಲ್ಲಿ ಗುಡ್ ಇನ್ನಿಂಗ್ಸ್ ಕಟ್ಟಿದ ಎಕ್ಸ್ಪೀರಿಯನ್ಸ್ ಇರುವ duplessis ಇಂದಿನ ಪಂದ್ಯದಲ್ಲಿ ಗೇಮ್ ಚೇಂಜಿಂಗ್ ಪ್ರದರ್ಶನ ನೀಡಲೇಬೇಕಿದೆ. viratkohli. RCB ತಂಡದ ಹಳೆ ಹುಲಿ ಕಿಂಗ್ kohli. ಪ್ರತಿ ಐಪಿಎಲ್ನಲ್ಲೂ RCB ಪರ ರನ್ ಮಳೆ ಹರಿಸುವ viratkohli ಚೆನ್ನೈ ವಿರುದ್ಧದ ಪಂದ್ಯದಲ್ಲಿ ಪಂದ್ಯದ ಫಲಿತಾಂಶ ಬದಲಿಸುವ ಆಟಗಾರನಾಗಿ ಗುರುತಿಸಿಕೊಂಡಿದ್ದಾರೆ. kohli ಏನಾದರೂ ಆರಂಭದಲ್ಲಿ ಸ್ಲೋ ಪಾಯ್ಸನ್ ಆಗಿ ನೆಲಕಚ್ಚಿ ನಿಂತ್ರೆ ಸಿಎಸ್ಕೆ ತವರಿನಲ್ಲೇ ಅಡ್ರೆಸ್ ಕಳೆದುಕೊಳ್ಳುವುದರಲ್ಲಿ ಅನುಮಾನವೇ ಇಲ್ಲ. Glenn Maxwell. Glenn Maxwell R C B ತಂಡಕ್ಕೆ ಬ್ಯಾಟಿಂಗ್, ಬೌಲಿಂಗ್ ಹಾಗೂ ಫೀಲ್ಡಿಂಗ್ ಈ ಮೂರು ವಿಭಾಗದಲ್ಲೂ ನೆರವಾಗಬಲ್ಲ ಆಟಗಾರ. ಸ್ಫೋಟಕ ಬ್ಯಾಟಿಂಗ್ನಿಂದ ಕ್ಷಣಾರ್ಧದಲ್ಲಿ ಪಂದ್ಯದ ದಿಕ್ಕು ಬದಲಿಸುವ ಡೆಡ್ಲಿ ಬ್ಯಾಟ್ಸ್ಮನ್. ಹೀಗಾಗಿ ಮ್ಯಾಕ್ಸಿ ಚೆನ್ನೈ ವಿರುದ್ಧ ಆಲ್ರೌಂಡರ್ ಪ್ರದರ್ಶನ ನೀಡಿದ್ದೇ ಆದರೆ dhoni ಹುಡುಗರ ಹುಟ್ಟಡಗಿಸೋದು ಕಷ್ಟದ ಕೆಲಸವೇನಲ್ಲ. camroongreen. RCB ಕ್ಯಾಂಪ್ ಸೇರಿಕೊಂಡಿರುವ ಹೊಸ ಆಟಗಾರ camroongreen. ವಿಶ್ವ ಕ್ರಿಕೆಟ್ನಲ್ಲಿ ತನ್ನ ಆಲ್ರೌಂಡರ್ ಸಾಮರ್ಥ್ಯದಿಂದ ಗುರುತಿಸಿಕೊಂಡಿರುವ ಗ್ರೀನ್ ಯಾವುದೇ ಸ್ಥಾನದಲ್ಲಿ ಬ್ಯಾಟ್ ಮಾಡಬಲ್ಲ ಕೆಪಾಸಿಟಿ ಹೊಂದಿದ್ದಾರೆ. ಐವತ್ತು ಪಾಯಿಂಟ್ ಎರಡು ಎರಡರ ಸರಾಸರಿಯಲ್ಲಿ ನಾನೂರ ಐವತ್ತೆರಡು ರನ್ ಗಳಿಸಿರುವ ಗ್ರೀನ್ ಒಂದು ಶತಕ ಮತ್ತು ಎರಡು ಅರ್ಧಶತಕ ಸಿಡಿಸಿದ್ದಾರೆ. ಹೀಗಾಗಿ ಗ್ರೀನ್ ಚೆಪಾಕ್ ಮೈದಾನದಲ್ಲಿ RCB ಗೆಲುವಿಗೆ ಗ್ರೀನ್ ಸಿಗ್ನಲ್ ನೀಡುವ ಆಟಗಾರನಾಗಿ ಗುರುತಿಸಿಕೊಳ್ಳಬೇಕಿದೆ. mohammadsiraj.
mohammadsiraj ಯುವ ವೇಗಿ mohammadsiraj team India cap ತೊಡುವುದಕ್ಕೆ ಕಾರಣವಾಗಿದ್ದೇ RCB ತಂಡ. RCB ತಂಡದಿಂದಲೇ ಅದೃಷ್ಟ ಕುಲಾಯಿಸಿಕೊಂಡಿರುವ ಸಿರಾಜ್ ಆರಂಭದಲ್ಲೇ ಎದುರಾಳಿಗಳಿಗೆ ಆಘಾತ ನೀಡುವ ಸಾಮರ್ಥ್ಯ ಹೊಂದಿದ್ದಾರೆ. ಹೀಗಾಗಿ ಸಿರಾಜ್ ಚೆನ್ನೈಗೆ ಸಿಡಿಗುಂಡಾದ್ರೆ ಉದ್ಘಾಟನಾ ಪಂದ್ಯದಲ್ಲೇ RCB ಗೆಲುವಿನ ಖಾತೆ ತೆರೆಯುವುದರಲ್ಲಿ ಅನುಮಾನವೇ ಇಲ್ಲ. ಒಟ್ನಲ್ಲಿ ಬಲಿಷ್ಠ ಚೆನ್ನೈ ತಂಡವನ್ನ ಮಣಿಸಬೇಕು ಅಂದ್ರೆ RCB ನಿರೀಕ್ಷೆಗೂ ಮೀರಿದ ಪ್ರದರ್ಶನ ನೀಡಬೇಕಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇದು dhoniಗೆ ಕೊನೆಯ ಐಪಿಎಲ್ ಸೀಸನ್ ಆಗಿದ್ದು, ಚೆನ್ನೈ ಚಾಂಪಿಯನ್ ಪಟ್ಟದೊಂದಿಗೆ ಗೆಲುವಿನ ವಿದಾಯ ಹೇಳಲು ಪಣತೊಟ್ಟಿದೆ. ಹೀಗಾಗಿ RCBಯ ಈ ಪಂಚಪಾಂಡವರು ತಮ್ಮ ಕರ್ತವ್ಯವನ್ನ ಸಮರ್ಥವಾಗಿ ನಿಭಾಯಿಸಿದರೆ dhoni ಹುಡುಗರ ಲೆಕ್ಕಾಚಾರ ತಲೆಕೆಳಗಾಗಲಿದೆ. Sports bureau, Nudisiri desk, Honnavar.
ಇದೇ ಈ ಹೊತ್ತಿನ ವಿಶೇಷ. ಐಪಿಎಲ್ನ ಕ್ಷಣ ಕ್ಷಣದ ಮಾಹಿತಿಗಾಗಿ nudisiri ವಾಹಿನಿಯನ್ನ ನೋಡ್ತಾ ಇರಿ. ಇದು ಕರುನಾಡಿನ ನಾಡಿಮಿಡಿತ.